ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣಕ್ಕೊಂದು ಟ್ವಿಸ್ಟ್ಗಳು ಎದುರಾಗುತ್ತಾ ಇದೆ. ಈ ಕಾರಣಕ್ಕಾಗಿಯೇ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಕುತೂಹಲವೂ ಕೂಡ ಜಾಸ್ತಿ ಆಗುತ್ತಾ ಇದೆ. ಗೆಳೆಯರೆ, ಈಗ Siddaramaih ಆ್ಯಂಡ್ ಟೀಮ್ ಕೊಟ್ಟಿರುವಂತಹ ಕೌಂಟರ್ಗೆ Dk Shivakumar ಅವರು ಕೂಡ ಕೌಂಟರ್ ಕೊಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ವಿದೇಶ ಪ್ರವಾಸದಿಂದ ಎಮರ್ಜೆನ್ಸಿಯಾಗಿ ದೆಹಲಿಯಲ್ಲೇ ಲ್ಯಾಂಡ್ ಆಗಿರುವಂತಹ Dk Shivakumar ಕೌಂಟರ್ ಪ್ಲಾನ್ ಒಂದನ್ನು ರೂಪಿಸಿಕೊಂಡಿದ್ದಾರೆ. Dk Shivakumar ಅವರ ಕೌಂಟರ್ ಪ್ಲಾನ್ಗೆ ಸಿದ್ದು ಆ್ಯಂಡ್ ಟೀಮ್ ಕೂಡ ಕೌಂಟರ್ ಪ್ಲಾನ್ ಒಂದನ್ನು ರೂಪಿಸಿಕೊಂಡಿದೆ. ಹಿಂಗೆ ಆದರೆ ರಾಜ್ಯ ಸರ್ಕಾರ ಬೀಳೋದಂತೂ ಕನ್ಫರ್ಮ್ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗ್ತಾ ಇದೆ, ಎಮರ್ಜೆನ್ಸಿಯಾಗಿ Dk Shivakumar ಅವರು ದೆಹಲಿಯಲ್ಲಿ ಲ್ಯಾಂಡ್ ಆಗಿದ್ದು ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರಿಗೆ ಈ ವರ್ಷ ನಾನು ಸಿ ಎಂ ಆಗಬೇಕು ಅನ್ನುವಂತಹ ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ಕನಸನ್ನು ಕೂಡ ಕಾಣ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿಬಿಡ್ತೀನಿ. ಯಾಕೆಂದರೆ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ Dk Shivakumar ಅವರು ಸಿ ಎಂ ಆಗಬಹುದಲ್ವಾ? ಆಗಲೂ ಕೂಡ ಸಂಘಟಿತ ಹೋರಾಟ ಮಾಡಿ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತಂದರೆ Siddaramaih ಅವರು ರಾಜಕೀಯ ನಿವೃತ್ತಿಯನ್ನು ಹೊಂದಿರ್ತಾರೆ. ಆ ಸಮಯದಲ್ಲಿ ಆಗ ಸಿ ಎಂ ಆಗಬಹುದಲ್ವಾ? ಇನ್ನೊಂದು ಮೂರು ವರ್ಷ ಕಾಯೋದಕ್ಕೇನು ಅಂತ ನಿಮ್ಮ ಪ್ರಶ್ನೆ ಆಗಿದ್ದರೆ ಗೆಳೆಯರೆ, Dk Shivakumar ಅವರು ಇದೇ ವರ್ಷ ಯಾಕೆ ಸಿ ಎಂ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ ಅಂದರೆ ಇದರಲ್ಲಿ ಒಂದು ಜ್ಯೋತಿಷ್ಯವೂ ಕೂಡ ಸೇರಿದೆ. ಜ್ಯೋತಿಷ್ಯವನ್ನು Dk Shivakumar ಅವರು ತುಂಬ ನಂಬುತ್ತಾರೆ. ಈ ವರ್ಷ Dk Shivakumar ಅವರಿಗೆ ಗುರುಬಲ ಬರ್ತಾ ಇದೆ ಅಂತೆ. ಇದೇ ವರ್ಷ ಏನಾದರೂ ಅವರು ಸಿ ಎಂ ಆದರೆ ಮಾತ್ರ ಅವರು ಸಿ ಎಂ ಆಗುತ್ತಾರೆ. ಮುಂದೆ ಏನಾದರೂ ಅವರು ಸಿ ಎಂ ಆಗೋದಕ್ಕೆ ಪ್ರಯತ್ನವನ್ನು ಪಟ್ಟರೆ ಜನ್ಮದಲ್ಲಿ ಅವರು ಸಿ ಎಂ ಆಗೋದಿಲ್ಲ ಅಂತ ಅವರು ನಂಬುವಂತಹ ಜ್ಯೋತಿಷ್ಯದವರು ಹೇಳಿದ್ದಾರೆ. ಅಂದರೆ ಅವರು ನಂಬುವಂತಹ ಗುರುಗಳು ಹೇಳಿದ್ದಾರೆ ಅವರಿಗೆ. ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ Dk Shivakumar ಅವರಿಗೆ ಸಾಡೆ ಸಾತಿ ಶುರುವಾಗುತ್ತೆ. ಆ ಒಂದು ಕಾರಣಕ್ಕಾಗಿ Dk Shivakumar ಅವರು ಇದೇ ವರ್ಷ ಸಿ ಎಂ ಗಾದಿಗೆ ಒಂದು ಪಟ್ಟನ್ನು ಹಿಡಿದಿದ್ದಾರೆ. ಗೆಳೆಯರೆ, ಇದು ಜ್ಯೋತಿಷ್ಯ, ಅದೆಲ್ಲವೂ ಓಕೆ. ಒಂದು ವಿಚಾರ ಯಾಕೆ ಅವರು ಪಟ್ಟು ಹಿಡಿದಿದ್ದಾರೆ ಅನ್ನೋದಕ್ಕೆ ಒಂದು ಉತ್ತರವನ್ನು ಕೊಟ್ಟೆ. ಈಗ ಮೇನ್ ವಿಚಾರಕ್ಕೆ ಬರ್ತೀನಿ. Dk Shivakumar ಅವರು ಈಗ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಅವರ ಒಂದು ಪ್ಲಾನ್ ಏನಿತ್ತು ಅಂದರೆ ವಿದೇಶ ಪ್ರವಾಸವನ್ನು ಮುಗಿಸ್ಕೊಂಡು ನೇರವಾಗಿ ಬೆಂಗಳೂರಿಗೆ ಬರುವ ಪ್ಲಾನ್ ಇತ್ತು. ಇಷ್ಟು ದಿನ Dk Shivakumar ಅವರು ವಿದೇಶ ಪ್ರವಾಸಕ್ಕೆ ಏನಾದರೂ ಹೋದರೆ ಅಲ್ಲಿಯ ಫೋಟೋಸ್ಗಳನ್ನು ಅವರೇ ರಿಲೀಸ್ ಮಾಡ್ತಾ ಇದ್ರು. ಆದರೆ ಈ ಬಾರಿ ಯಾವ ಫೋಟೋಗಳು ಕೂಡ ರಿಲೀಸ್ ಆಗಿಲ್ಲ. ಇದು ತೀವ್ರವಾದಂತಹ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂದರೆ Siddaramaih ಆ್ಯಂಡ್ ಟೀಮ್ ಹೊಸ ವರ್ಷದ ನೆಪದಲ್ಲಿ Sathish Jarakiholi ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದು Dk Shivakumar ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಉಂಟು ಮಾಡಿತ್ತು. ಆ ಒಂದು ಕಾರಣಕ್ಕಾಗಿ Dk Shivakumar ಕೌಂಟರ್ ಪ್ಲಾನನ್ನು ಮಾಡಿಕೊಂಡೇ ಈಗ ಬೆಂಗಳೂರಿಗೆ ಬರದೆ ನೇರವಾಗಿ ದೆಹಲಿಗೆ ಹೋಗಿದ್ದಾರೆ. ಹಾಗಾದರೆ ದೆಹಲಿಗೆ ಹೋಗಿದ್ಯಾಕೆ Dk Shivakumar ಅನ್ನೋದರ ವಿಚಾರವನ್ನು ನಿಮಗೆ ಹೇಳಿಬಿಡ್ತೀನಿ. ನೇರವಾಗಿ ದೆಹಲಿಗೆ ತಲುಪಿದಂತಹ Dk Shivakumar ಅವರು ರಾಜ್ಯ ಉಸ್ತುವಾರಿಯಾಗಿರುವಂತಹ ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಅವರ ಮುಂದೆ ನೇರವಾದಂತಹ ಮಾತನ್ನು ಹೇಳಿದ್ದಾರೆ.
ನಾನು ಏನಾದರೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಅಥವಾ ರಿಸೈನ್ ಮಾಡಬೇಕು ಅಂದರೆ ನನಗೆ ಮುಖ್ಯಮಂತ್ರಿ ಗಾದಿ ಬೇಕು. ಈ ಹಿಂದೆ ಏನೋ ಅಧಿಕಾರ ಹಂಚಿಕೆ ಸೂತ್ರ ಅದೆಲ್ಲವೂ ಕೂಡ ಆಗಿತ್ತಲ್ಲ, ಅದು ಆಗಲೇಬೇಕು. ಅದು ಆಗದೇ ಇದ್ದರೆ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಯೋದಿಲ್ಲ ಅಂತ ಹೇಳಿದ್ದಾರೆ. ಇದು Dk Shivakumar ಅವರು Siddaramaih ಆ್ಯಂಡ್ ಟೀಮ್ ಏನು ಅವತ್ತು ಡಿನ್ನರ್ ಮೀಟಿಂಗ್ ಮಾಡಿತ್ತಲ್ಲ, ಆ ಒಂದು ಮೀಟಿಂಗ್ನಲ್ಲಿ ಆದಂತಹ ಬೆಳವಣಿಗೆಗೆ ಕೊಟ್ಟಂತಹ ಕೌಂಟರ್ ಪ್ಲಾನ್. ಈಗ Dk Shivakumar ಅವರ ಪ್ಲಾನ್ಗೆ ಮತ್ತೊಂದು ಕೌಂಟರ್ ಕೊಡೋದಕ್ಕೆ ಸಿದ್ದು ಟೀಮ್ ರೆಡಿಯಾಗಿದೆ. Siddaramaih ಆ್ಯಂಡ್ ಟೀಮ್ ಹೇಳ್ತಾ ಇರೋದು ಏನು ಅಂದರೆ, ನಮಗೆ ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾಗಬೇಕು, ಈಗಲೇ ಆಗಬೇಕು ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆ ಅಂತ. ಯಾಕೆ ಈ ರೀತಿಯಾಗಿ Siddaramaih ಆ್ಯಂಡ್ ಟೀಮ್ ಪಟ್ಟನ್ನು ಹಿಡಿದಿದ್ದಾರೆ ಅಂದರೆ, ಮೊನ್ನೆ ಹಾಸನದಲ್ಲಿ ಸಮಾವೇಶ ಆಯಿತು. ಆ್ಯಕ್ಚುಲಿ ಆ ಸಮಾವೇಶ ಇದ್ದಿದ್ದು Siddaramaih ಸ್ವಾಭಿಮಾನಿ ಸಮಾವೇಶ ಅಂತ ಇದ್ದಿದ್ದು. ಅಲ್ಲಿ Siddaramaih ಅವರ ಒಂದು ಶಕ್ತಿ ಪ್ರದರ್ಶನವನ್ನು ತೋರಿಸೋಕೆ ಮಾಡಿದ್ದಂತಹ ಸಮಾವೇಶ. ಆದರೆ Dk Shivakumar ಅವರು ಏನು ಮಾಡಿದ್ರು, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತಹ ಕಾರಣಕ್ಕಾಗಿಯೇ ಅದನ್ನು ಕಾಂಗ್ರೆಸ್ ಸಮಾವೇಶವನ್ನಾಗಿ ಮಾಡಿಬಿಟ್ರು. ಅವರು ಸ್ವಾಭಿಮಾನಿ Siddaramaih ಸಮಾವೇಶ ಮಾಡಲಿಲ್ಲ, ಕಾಂಗ್ರೆಸ್ ಸಮಾವೇಶವೇ ಆಯಿತು. ಅಲ್ಲಿ Dk Shivakumar ಅವರ ಕೈ ಮೇಲಾಯಿತು. ಅದರ ಜೊತೆಗೆ ಬೆಳಗಾವಿಯಲ್ಲಿ ಏನಾದರೂ ಸಮಾವೇಶ ಆಗಿಬಿಟ್ಟಿದ್ರೆ ಅದು ಕೂಡ Dk Shivakumar ಅವರಿಗೆ ಭರ್ಜರಿಯಾಗಿರುವಂತಹ ಒಂದು ವಿಚಾರವನ್ನು ಅಥವಾ ಭರ್ಜರಿಯಾಗಿರುವಂತಹ ಮುನ್ನಡೆಯನ್ನು ತಂದು ಕೊಡ್ತಾ ಇತ್ತು. ಆದರೆ ಅದು ಸಾಧ್ಯ ಆಗಲಿಲ್ಲ ಮನಮೋಹನ್ ಸಿಂಗ್ ಅವರ ನಿಧನದಿಂದ. ಅದು ಬಿಡಿ. ಸೊ ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಡಿ ಕೆ ಇಷ್ಟು ಆಕ್ಟಿವ್ ಆಗಿದ್ದಾರೆ ಅಂತ ಗೊತ್ತಾದ ಮೇಲೆ Siddaramaih ಆ್ಯಂಡ್ ಟೀಮ್ ಕೂಡ ಆಕ್ಟಿವ್ ಆದರು. ಈಗ Dk Shivakumar ಅವರು ಇಟ್ಟಿರುವಂತಹ ಒಂದು ಚೆಕ್ಮೇಟ್ ಏನು ಅಂದರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನಾನು ಬಿಡಬೇಕು ಅಂದರೆ ಮುಖ್ಯಮಂತ್ರಿ ಗಾದಿಯು ಕೂಡ ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ಚೆಕ್ಮೇಟನ್ನು ಇಟ್ಟಿದ್ದಾರೆ. ಆ ಚೆಕ್ಮೇಟ್ಗೆ ಈಗ Siddaramaih ಆ್ಯಂಡ್ ಟೀಮ್ ಕೊಡ್ತಾ ಇರುವಂತಹ ಮತ್ತೊಂದು ಟಾಂಗ್ ಅಥವಾ ಮತ್ತೊಂದು ಖಡಕ್ ಕೌಂಟರ್ ಏನು ಅಂದರೆ, ಅದು ಕೂಡ Sathish Jarakiholi ಅವರ ಮುಖಾಂತರವಾಗಿ. Sathish Jarakiholi ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ Siddaramaih ಅವರೇ ಸಿ ಎಂ ಆಗಿರಬೇಕು ಐದು ವರ್ಷ. ಯಾಕೆಂದರೆ Siddaramaih ಅವರಿಗೆ ಪಕ್ಷದಲ್ಲಿ ಅಷ್ಟು ಶಾಸಕರ ಬಲವಿದೆ, Dk Shivakumar ಅವರಿಗೆ ಅಷ್ಟೊಂದು ಶಾಸಕರ ಬಲ ಇಲ್ಲ. ಅಬ್ಬಬ್ಬ ಅಂದರೆ ಹಳೆ ಮೈಸೂರು ಭಾಗದ ಶಾಸಕರ ಒಂದಷ್ಟು ಬಲ ಇದೆ, ಇನ್ನು ಹಾಸನದಲ್ಲಿ ಒಂದಷ್ಟು ಶಾಸಕರ ಬಲ ಇದೆ. ಅದು ಬಿಟ್ಟರೆ ಎಂಟೈರ್ ಉತ್ತರ ಕರ್ನಾಟಕ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಎಲ್ಲವೂ ಕೂಡ Siddaramaih ನವರ ಕೈಯಲ್ಲಿದೆ. ಅಂದರೆ Siddaramaih ಅವರ ಬೆಂಬಲಿತ ಶಾಸಕರಿದ್ದಾರೆ ಅಲ್ಲಿ ಅಂತ. ಅದಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಆಗಿರುವಂತಹ ಒಂದು ವಿಚಾರವೂ ಕೂಡ ಆಗಿರ್ಬೋದು. ಕಲ್ಯಾಣ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿರುವಂತಹ ಪರ್ಫಾರ್ಮೆನ್ಸನ್ನು ತೋರಿಸ್ತು. ಇನ್ನು ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ಬಿಟ್ಟರೆ ಉಳಿದ ಎರಡು ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸ್ತಲ್ಲ, ಅಲ್ಲಿಯೂ ಕೂಡ Siddaramaih ನವರ ಕೊಡುಗೆ ಬಹಳ ಇದೆ. ಇದು ಯಾವಾಗ Siddaramaih ಅವರಿಗೆ ಅರ್ಥ ಆಯಿತೋ Siddaramaih ಆ್ಯಂಡ್ ಟೀಮ್ ಕೂಡ ಆ್ಯಕ್ಟಿವ್ ಆದರು. ಏನು ಅಂದರೆ, ನಮಗೆ ಐದು ವರ್ಷ Siddaramaih ಅವರೇ ಸಿ ಎಂ ಆಗಿರಬೇಕು. ಒಂದು ವೇಳೆ ನೀವೇನಾದರೂ Siddaramaih ಅವರ ಸರ್ಕಾರವನ್ನು ಉರುಳಿಸೋಕೆ ಅಥವಾ Siddaramaih ಅವರ ಗಾದಿಯನ್ನು ಉರುಳಿಸೋಕೆ ಪ್ರಯತ್ನ ಪಟ್ಟರೆ ನಾವು ಸರ್ಕಾರವನ್ನೇ ಉರುಳಿಸೋಕೆ ರೆಡಿಯಾಗಿದ್ದೇವೆ ಅನ್ನುವ ಹಂತದಲ್ಲಿ Sathish Jarakiholi ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ Sathish Jarakiholi ಅವರು ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದರೆ, Sathish Jarakiholi ಅವರ ಬೆಂಬಲವಾಗಿ ಮೂವತ್ತಾರರಿಂದ ನಲವತ್ತು ಜನ ಶಾಸಕರಿದ್ದಾರೆ. ಸೊ ಅವರೆಲ್ಲರೂ ಕೂಡ Sathish Jarakiholi ಅವರ ಬೆಂಬಲಿಗರು. Sathish Jarakiholi ಅವರು Siddaramaih ಅವರ ಬೆಂಬಲಿಗರು. ಸೊ ಆ ನಲವತ್ತು ಶಾಸಕರು ನೇರವಾಗಿ Siddaramaih ಅವರ ಬಣದಲ್ಲಿದ್ದಾರೆ. ಹಾಗಾಗಿ Siddaramaih ಆ್ಯಂಡ್ ಟೀಮ್, ಅದರಲ್ಲಿ ಪ್ರಮುಖವಾಗಿ Sathish Jarakiholi ಅವರು, ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಡದೇ ಇದ್ದರೆ ನಾನು ಬೇರೆಯದ್ದೇ ಒಂದು ಆಟವನ್ನು ಆಡೋದಕ್ಕೆ ನಾನು ರೆಡಿಯಾಗಿದ್ದೇನೆ. ಅದರ ಜೊತೆಗೆ Dk Shivakumar ಬೆಳಗಾವಿ ರಾಜಕೀಯಕ್ಕೆ ಎಂಟ್ರಿ ಆಗಬಾರದು ಅನ್ನುವಂತಹ ಒಂದು ಮಾತನ್ನು ಕೂಡ ಈಗ ಹೇಳಿದ್ದಾರೆ. ಇದರಿಂದಾಗಿ Sathish Jarakiholi ಅವರು ಮಾಡೋಕೆ ಹೊರಟಿರೋದು ಇಷ್ಟೇ. ಯಾವ ಅರ್ಥದಲ್ಲಿ ಇದು ಮಾಡೋಕೆ ಹೊರಟಿದ್ದಾರೆ ಅಂದರೆ ಗೆಳೆಯರೆ, Sathish Jarakiholi ಅವರು Siddaramaih ಅವರೇ ಸಿ ಎಂ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಹಾಗಾಗಿಯೇ Sathish Jarakiholi ಆ್ಯಂಡ್ ಟೀಮ್ ಕೂಡ ಅವರನ್ನೇ ಬಯಸುತ್ತೆ. ಇದರಿಂದಾಗಿ Dk Shivakumar ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಾ ಇದೆ. ಒಂದು ವೇಳೆ ಹೈಕಮಾಂಡ್ ಏನಾದರೂ Siddaramaih ಅವರನ್ನ ಕೆಳಗಡೆ ಇಳಿಸಿಬಿಟ್ರೆ ಇತ್ತ ಕಡೆ Sathish Jarakiholi ಆ್ಯಂಡ್ ಟೀಮ್ ಕಾಂಗ್ರೆಸ್ನಿಂದ ಹೊರಗಡೆ ಬರ್ತಾರೆ, ರಾಜೀನಾಮೆ ಕೊಡೋದಿಲ್ಲ, ಕಾಂಗ್ರೆಸ್ನಿಂದನೇ ಹೊರಗಡೆ ಬರ್ತಾರೆ. ಕಾಂಗ್ರೆಸ್ನಿಂದ ಹೊರಗಡೆ ಬಂದರೆ ಆಟೋಮೆಟಿಕಲಿ ಸರ್ಕಾರ ಅಲ್ಪ ಮತಕ್ಕೆ ಕುಸಿದು ಸರ್ಕಾರ ಪತನ ಆಗತ್ತೆ. ಸರ್ಕಾರ ಪತನ ಆದ ಮೇಲೆ ಮುಂದೆ ಏನೆಲ್ಲ ರಾಜಕೀಯ ಮೇಲಾಟಗಳು, ರಾಜಕೀಯ ಬೊಂಬೆ ಆಟಗಳು, ರೆಸಾರ್ಟ್ ರಾಜಕಾರಣ ಇವೆಲ್ಲವೂ ಕೂಡ ಆಗತ್ತೆ. ಸೊ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗಬಾರದು ಅಂದರೆ Siddaramaih ಅವರನ್ನು ಐದು ವರ್ಷ ಸಿ ಎಂ ಮಾಡಿ ಅಂತ ಈಗ Sathish Jarakiholi ಪಟ್ಟು ಹಿಡಿದಿದ್ದಾರೆ. ಇದರಿಂದ Dk Shivakumar ಅವರಿಗೆ ಈಗ ಬಹಳ ಟೆನ್ಷನ್ ಶುರುವಾಗಿದೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ Dk Shivakumar ಅವರು ಕೂಡ ಒಂದು ಹೆಸರನ್ನು ಸೂಚಿಸಿದ್ದಾರೆ, ಅದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್. ನಾನೇನಾದರೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ರಿಸೈನ್ ಮಾಡಲೇಬೇಕು ಅಂತ ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಆ ಸ್ಥಾನದಲ್ಲಿ ಕೂರಿಸಿ ಅಂತ. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಬಣ ಜಗಳ ಸರ್ಕಾರವನ್ನು ನುಂಗಿ ಹಾಕತ್ತಾ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.